Hi hello friends, welcome back to my YouTube channel Latha's world. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ ಬೆಳಿಗ್ಗೆಯಿಂದನೇ. ಹಾಂ, ಊಟ ಗೀಟ ಎಲ್ಲ ಮುಗ್ದಿದೆ. ಸೊ ಎಲ್ಲ ಕೆಲ್ಸಕ್ಕೆ ಹೋಗೋರು ಹೋದರು. ತಮ್ಮ, ಗಂಡ, ಅಪ್ಪಾಜಿನೂ ಏನೇನೋ ಕೆಲಸ ಇತ್ತು ಹೊಲದಲ್ಲಿ ಅಂತ ಅಂದ್ಬಿಟ್ಟು ಅವರು ಹೋದರು. ಸೊ ಎಲ್ಲ ಊಟ ಮಾಡ್ಕೊಂಡು ಹೋಗಿದ್ದಾರೆ. ಜೀವನು ಇಂಚರ ಇಬ್ಬರು ಬಂದಿದ್ರಾ, ಸೊ ಅವರಿಗೂ ಎಲ್ಲ ಊಟ ಮಾಡಿಸಿ ಎಲ್ಲ ಆಟ ಆಡಿದ್ದಕ್ಕೆ ಹಿಂಗೆಲ್ಲ ಮನೆಯೆಲ್ಲ ಗಲೀಜಾಗಿದೆ. ಸೊ ಇವಾಗ ನಾನು ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮ್ಯಾಜಿಕ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಈಗ ಚೆನ್ನಾಗಿ ಕ್ಲೀನ್ ಮಾಡಿದೆ ಅಲ್ವಾ? ಚೆನ್ನಾಗಿತ್ತಲ್ವ ಮ್ಯಾಜಿಕ್ ಫ್ರೆಂಡ್ಸ್? ಇಷ್ಟೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ, ಎಲ್ಲ ಬೆಳಗಿ ತೊಳೆದು ಒರೆಸ್ಕೊಳ್ಳೋಕ್ಕೆ ಒನ್ ಅವರ್ ಟೈಮ್ ತೊಗೊಂಡಿದ್ದೀನಿ. ಕಸ ಎಲ್ಲ ಒಡೆದು ಅಚ್ಚುಕಟ್ಟು ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಬೀರ್ ಕ್ಲೀನ್ ಅಂದು ಬೀರ್ ಕ್ಲೀನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಕ್ಲೀನ್ ಮಾಡ್ಕೊತೀನಿ, ಹೆಂಗೆ ಕ್ಲೀನ್ ಮಾಡ್ಕೊತೀನಿ ಅಂತ ಗೊತ್ತಿಲ್ಲ. ತೋರಿಸ್ತೀನಿ ಯಾವ ರೀತಿ ಎಷ್ಟು ಕೆಟ್ಟ ಜೋಡಿಸ್ಕೊಂಡಿದ್ದೀನಿ ಅಂತ. ಆಮೇಲೆ ಎಷ್ಟು ನೀ ನೀಟಾಗಿ ಜೋಡಿಸ್ಕೊತೀನಿ ಎರಡೂ ತೋರಿಸ್ತೀನಿ. ಕಬೋರ್ಡ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಬೀರುನ ಎಲ್ಲ ನೀಟಾಗಿ ಜೋಡಿಸ್ಕೊಂಡಿದ್ದೆ. ಅದಾದಮೇಲೆ ಒಂದ್ಸರಿ ನನ್ನ ಫ್ರೆಂಡ್ ಕೂಡ ಬಂದು ನೀಟಾಗಿ ಇದು ಇಲ್ಲೆಲ್ಲ ಇರಬೇಕು ಅಲ್ಲೆಲ್ಲ ಇರಬೇಕು ಅಂತ ಹೇಳ್ಬಿಟ್ಟು ನೀಟಾಗಿ ಜೋಡಿಸ್ಕೊಟ್ಟೋಗಿದ್ಲು. ಅದೇನೋ ಒಂದು ಸತಿ ಬಟ್ಟೆ ತಗೊಂಡ್ರೆ ಮತ್ತೆ ಇಡ್ಬೇಕಾದ್ರೆ ಕಿತ್ತಾಡಿ ಕಿತ್ತಾಡಿ ಎಲ್ಲ ಹೋಗಿದ್ದಾವೆ. ಸೊ ಸದ್ಯಕ್ಕೆ ಹಿಂಗಿದೆ, ಇದಷ್ಟು ತೆಗೆದ್ಬಿಡ್ತೀನಿ ಇವಾಗ. ಈ ಕಡೆ ಒಂದು, ಇಲ್ಲಿ ಏನೇನಿದೆ ಇದೆಲ್ಲದನ್ನು ನೀಟಾಗಿ ತೆಗೆದು ನೋಡೋಣ ಹೆಂಗೆ ಹೆಂಗೆ ಜೋಡಿಸ್ಕೊಂತೀನಿ ಅಂತ. ಫಸ್ಟು ಈ ಹ್ಯಾಂಗರ್ ಗಿಂಗರೆಲ್ಲ ನೇತಾಕಲ್ಲ ಫ್ರೆಂಡ್ಸ್, ತೆಗೆದ್ಬಿಡ್ತೀನಿ ಇದನ್ನೆಲ್ಲ. ಇದು ತೆಗೆದ್ರೇ ಜಾಗ ಆಗೋದಿಲ್ಲ ಅಂದರೆ ಸುಮ್ಮನೆ ಅಲ್ಲಿಂದ ಅಲ್ಲಿ ತನಕ ಅರ್ಧ ಜಾಗ ಸುಮ್ಮನೆ ವೇಸ್ಟ್ ಆಗೋಗುತ್ತೆ. ಸೊ ಅಷ್ಟು ಫುಲ್ಲು ಖಾಲಿ ಮಾಡ್ಕೊಂಬಿಡ್ತೀನಿ ಎರಡು ಸೈಡು. ಸೊ ಫೈನಲಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ.
ಫುಲ್ ಎಲ್ಲ ತೆಗೆದುಕೊಂಡು ಎತ್ಕೊಂಡಿದ್ದೀನಿ. ಅದು ಬೀರಿನ ಮೇಗ್ಲದು ಲಾಸ್ಟಿಗೆ ಕ್ಲೀನ್ ಮಾಡ್ಕೋತೀನಿ ಎತ್ಕೊಂಡು. ಸೊ ಸದ್ಯಕ್ಕೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಏನಂದರೆ ಕೆಳಗಡೆ ಇಲ್ಲಿ ಸ್ವಲ್ಪ ಪೇಪರ್ನ ಹಾಕಿ ಒಂದೊಂದನ್ನು ಒಂದೊಂದು ಹತ್ರ ಜೋಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲ ಹಾಗೆ ತೆಗೆದು ಹಾಗೆ ಇಟ್ಟಿದ್ದೀನಿ. ಸೊ ಅವ್ರದ್ದು ಏನೇನೋ ಪೇಪರ್ಸು ಏನೇನೋ ಎಕ್ಸ್ಟ್ರಾಸ್ ಇರುತ್ತಲ್ಲ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಡ್ರೆಸ್ಸು, ಸೀರೆ, ಅವ್ರದ್ದು ಬಟ್ಟೆ ಎಲ್ಲ. ಸೊ ಇವಾಗ ನೀಟಾಗಿ ಒಂದು ಕಡೆಯಿಂದ ಜೋಡಿಸ್ಬೇಕು. ಸೊ ಇಲ್ಲಿಗೆ ಸೀರೆ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿಂದ ಇಲ್ಲಿ ತನಕನೂ ಸೀರೆಗಳನ್ನ ಇಡ್ಬೋದು. ಒಂದು ಸೈಡ್ ಸೀರೆ, ಒಂದು ಸೈಡ್ ಡ್ರೆಸ್. ಏಕೆ ಅಂದರೆ ನನ್ನ ಹತ್ರ ಸೀರೆಗಳಿಲ್ಲ, ಇರೋದೇ ಇಷ್ಟು ಸೀರೆ. ನಾನು ಸೀರೆ ಅಷ್ಟು ಉಡಲ್ಲ, ಅಪರೂಪ. ಸೊ ಅದಕ್ಕೆ ಒಂದೇ ಸೈಡ್ ಆರಾಮಾಗಿ ಜೋಡಿಸ್ಬೋದು ಅಂತ. ಸೊ ನಾನು ಬೆಳಿಗ್ಗೆ ಅಂದರೆ ಅನ್ ಒಂದು ಹನ್ನೆರಡು ಗಂಟೇಲಿ ಜೋಡಿಸ್ಬೇಕು ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಒಬ್ಬರು ಆಂಟಿ ಬಂದು ಏನೋ ಹೊಲ್ಸ್ಕೊಳ್ಳೋದಿತ್ತು ಅರ್ಜೆಂಟು ಅಂದ್ಬಿಟ್ಟು ಹೊಲ್ಸ್ಕೊಂಡು ಹೋದರು. ಸೊ ಹಾಗಾಗಿ ಸ್ವಲ್ಪ ಟೈಮ್ ಆಯ್ತು ಅಷ್ಟೇ. ಸೊ ಅವ್ರದ್ದೆಲ್ಲ ಕೆಲಸ ಮುಗಿದ್ಮೇಲೆ ನಾನು ಮಧ್ಯಾಹ್ನದ ಊಟ ಎಲ್ಲ ಮುಗಿಸ್ಕೊಂಡು ಶುರು ಮಾಡ್ತಾಯಿದ್ದೀನಿ. ಸೊ ಎಲ್ಲ ತೆಕ್ಕೊಂಡಿದ್ದೀನಿ, ನೆಕ್ಸ್ಟು ಜೋಡಿಸ್ತೀನಿ. ಫಸ್ಟು ಸೀರೆಗಳ್ನೆಲ್ಲ ಮಡಚಿಟ್ಕೋಬೇಕು. ಕೆಲವೊಂದು ಸೀರೆಗಳ್ನು ಆಲ್ರೆಡಿ ಮಡಚಿಟ್ಟಿದ್ದೀನಿ. ಸೊ ಇನ್ನು ಸ್ವಲ್ಪ ಹಾಗೆ ಇದೆ, ಮದುವೆಗೆಲ್ಲ ತೊಗೊಂಡೋಗಿದ್ದೆಲ್ಲ. ಸೊ ಎಲ್ಲ ಮಡಚ್ಕೋತೀನಿ, ನೀಟಾಗಿ ಜೋಡಿಸ್ಕೊಂಡು ಜೋಡಿಸ್ತಾನೆ ವಿಡಿಯೋ ಮಾಡ್ಕೋತೀನಿ. ಆದರೆ ಸೊ ನಾನು ಸೀರೆಗಳನ್ನ ಯಾವ ರೀತಿ ಫೋಲ್ಡ್ ಮಾಡಿ ಇಡ್ತೀನಿ, ಸೀರೆಗಳನ್ನ ಮಡಚಿಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ ನೋಡಿ. ಸೊ ಫಸ್ಟು ಒಂದು ಸಲ ಈ ರೀತಿ ಎಲ್ಲ ಪೊರ್ಕೆ ತಗೊಂಡು ಹೊಡ್ಕೊಂಬಿಡ್ತೀನಿ ಎಲ್ಲ ಕಡೆ. ಈ ರೀತಿ ಹೊಡ್ಕೊಂಡ ನಂತರ ನೆಕ್ಸ್ಟ್ ಒಂದು ಬಟ್ಟೆ ತೊಗೊಂಡು ಫುಲ್ ನೀಟಾಗಿ ಒರೆಸ್ಕೊಳ್ತೀನಿ. ನೆಕ್ಸ್ಟು ಎಲ್ಲ ನೀಟಾಗಿ ಒಳ್ಳೆ ಧೂಳೆಲ್ಲ ಹೊಡ್ಕೊಂಡು ಒರೆಸ್ಕೊಂಡು ಈ ರೀತಿ ಪೇಪರ್ಸ್ನ ಹಾಕಿದ್ದೀನಿ. ಇಲ್ಲಿ ಸೀರೆಗಳು ಇಡಬೇಕು. ಇದೇನು ಪೇಪರ್ ಅಂದರೆ ಸ್ವಲ್ಪ ಸಾಫ್ಟ್ ಇದೆ, ಶೈನಿಂಗ್ ಕೂಡ ಇದೆ. ಸೊ ಸೀರೆ ಒಳಗಡೆ ಫೋಲ್ಡಿಂಗ್ ಮಾಡಿರ್ತಾರಲ್ವ, ಆ ಪೇಪರ್ ಇದು. ಸೊ ಸೀರೆ ಇಡ್ಲಿಕ್ಕೆ ಚೆನ್ನಾಗಾಗುತ್ತೆ ಅಂತ ಅಂದ್ಬಿಟ್ಟು ಈ ರೀತಿ ನೀಟಾಗಿ ಕೂರಿಸಿದ್ದೀನಿ. ಸೊ ಇವೆಲ್ಲ ನ್ಯೂಸ್ ಪೇಪರು, ನ್ಯೂಸ್ ಪೇಪರ್ ಹಾಕ್ಬಿಟ್ಟು ಈ ಥರ ಹಾಕಿದ್ದೀನಿ. ಸೊ ಇಲ್ಲಿಗೆ ಸೀರೆಗಳು ಜೋಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೀರೆಗಳನ್ನೇ ಜೋಡಿಸೋದು ಕೂಡ. ಸೊ ನೋಡೋಣ.
ಇದು ನನ್ನ ಮದುವೆ ಸೀರೆ ಫೋಲ್ಡ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ನಾನೇ ತ ಕುಚ್ಚಾಕಿದ್ದೆ ಅಲ್ವಾ ಸ್ಯಾರಿಗೆ. ಸೊ ಅದು ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ. ನನ್ನ ಅಲ್ಲಿ ಎಲ್ಲ ಆಲ್ಮೋಸ್ಟ್ ಆಲ್ ನನ್ನ ಎಲ್ಲ ಸೀರೆಗಳಿಗೂ ನಾನೇ ಕುಚ್ಚಾಕೊಂಡಿರೋದು. ಚೆನ್ನಾಗಿದೆ ಅಲ್ವಾ?
ಸೊ ಇಷ್ಟು ಸೀರೆಗಳನ್ನ ಫೋಲ್ಡ್ ಮಾಡಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಸೀರೆಗಳಿದೆ, ಇವನ್ನು ಕೂಡ ಫೋಲ್ಡ್ ಮಾಡಿಡಬೇಕು. ಸೊ ಟೈಮ್ ಆಗಾಗಿದೆ. ಅಪ್ಪಾಜಿ ಬಂದು ಕರ ಬಿಟ್ಕೋಬೇಕು ಅಂತ ಹೇಳ್ಬಿಟ್ಟು ಕಾಫಿ ಕೂಟ್ಕೊಂಡು ಕರ ಬಿಟ್ಕೊಳ್ಳೋಕೆ ಕರೆದೋಗಿದ್ದಾರೆ. ಸೊ ಹೋಗಬೇಕು, ಅಲ್ಲಿಂದ ಬಂದ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ. ಸೊ ಇದೆಲ್ಲ ಫೋಲ್ಡ್ ಮಾಡಿಟ್ಟಿದ್ದೀನಿ. ಸೊ ಒಂದು ಸೀರೆ ತೆಗೆದ್ಬಿಟ್ಟು ತೋರಿಸ್ತೀನಿ ನಾನು ಯಾವ ರೀತಿ ಫೋಲ್ಡ್ ಮಾಡ್ತೀನಿ ಅಂತ. ಸೊ ಸೀರೆನ ಫಸ್ಟು ಈ ರೀತಿ ನಾಲ್ಕು ಜೋಡಿ ಮಡಚ್ಕೋತೀನಿ ಈ ರೀತಿ. ಸೊ ನೋಡಿ ಫ್ರೆಂಡ್ಸ್, ಇದು ಕೂಡ ನಾನೇ ಹಾಕಿರೋದು ಸೀರೆ ಕುಚ್ಚು. ನನ್ನೆಲ್ಲ ಸೀರೆಗಳಿಗೂ ನಾನೇ ಕುಚ್ಚು ಹಾಕ್ಕೊಂಡಿರೋದು. ಸೊ ಈ ರೀತಿ ನಾಲ್ಕು ಫೋಲ್ಡ್ ಮಾಡ್ಕೋತೀನಿ. ಮಾಡ್ಕೊಂಡ ನಂತರ ಸೊ ಇದನ್ನು ಮತ್ತೆ ಈ ರೀತಿ ಅರ್ಧಕ್ಕೆ, ಸೀರೆ ಅರ್ಧ ಇಲ್ಲಿಗೆ ಬರುತ್ತಲ್ವಾ, ಸೊ ಇಲ್ಲಿಗೆ ಈ ರೀತಿ ಮಡ್ತೀನಿ. ಈ ರೀತಿ ಈ ಕಡೆಯಿಂದ ಒಂದು ಸರಿ ಮಡಚಿದ್ದೀನಿ. ನೆಕ್ಸ್ಟ್ ಇವಾಗ ಈ ಕಡೆಯಿಂದ ಒಂದು ಮಡಚ್ತೀನಿ. ಸೊ ಈ ರೀತಿ ಮಡ್ಚೋದ್ರಿಂದ ಸೀರೆ ಕುಚ್ಚು ಹಾಕಿರ್ತೀವಲ್ವ, ಸೊ ಈ ಕುಚ್ಚು ಕೂಡ ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ತೀನಿ. ಈ ರೀತಿ ಅರ್ಧಕ್ಕೆ ಮಡ್ಚ್ಕೊಂಡ್ಮೇಲೆ ನೆಕ್ಸ್ಟ್ ಈ ಕಡೆ ಇರುತ್ತಲ್ವ, ಸೊ ಇದನ್ನು ಎತ್ತಿ ಈ ರೀತಿ ಕವರ್ ಮಾಡ್ತೀನಿ. ತ್ರೀ ಫೋಲ್ಡ್ ಮಾಡ್ತಾರಲ್ವ, ಸೊ ಅಂಗಡೀಲಿ ಮಡಚ್ತಾರಲ್ವ, ಸೇಮ್ ಅದೇ ಪ್ಯಾಟ್ರನ್ ಥರ. ಸೊ ಸೀರೆ ಕುಚ್ಚು ಏನಾಗಲ್ಲ. ಸೊ ಅದಾದ ನಂತರ ಈ ಕಡೆಯಿಂದ ಅರ್ಧ ಮಡಚಿ, ಈ ಕಡೆಯಿಂದ ಅರ್ಧ ಮಡಚಿ ಬ್ಲೌಸ್ನ ಇಟ್ಬಿಟ್ಟು ಬ್ಲೌಸ್ನ ಹೀಗಿಟ್ಬಿಟ್ಟು ಹಿಂಗೆ ಫೋಲ್ಡ್ ಮಾಡಿಬಿಡ್ತೀನಿ. ಸೊ ಇಷ್ಟೇ ಸಿಂಪಲ್. ಸೊ ಈ ರೀತಿ ಮಡಚಿದ್ದೀನಿ, ಅವನ್ನೆಲ್ಲ ನೀಟಾಗಿ ಜೋಡಿಸ್ತೀನಿ. ಸೊ ಏನಿದು ಹೊರ್ಗಡೆಯಿಂದ ಬೆಳಕು ಬರ್ತಿದೆಯಲ್ಲ ಅಂತ ನೋಡಿದರೆ ಹೊರ್ಗಡೆಯಿಂದ ಫುಲ್ಲು ಕೆಮ್ಮುಗ್ಲು ಅಂತಾರಲ್ಲ ಫ್ರೆಂಡ್ಸ್, ಆ ಥರ ಆ ಥರ ಕೇಸರಿ ಕಲರ್ ಲೈಟ್ ಬರ್ತಾಯಿತ್ತು. ಸೊ ಅದಕ್ಕೆ ನೋಡ್ಕೊಂಬರೋಣ ಅಂತ ಹೊರಗೆ ಹೋಗ್ತಾಯಿದ್ದೀನಿ. ವಿಡಿಯೋದಲ್ಲಿ ಯಾವ ಥರ ಕಾಣ್ತಿದೆಯೋ ಸೊ ಅದೇ ಥರ ಲೈಟ್ ಇದೆ ಫ್ರೆಂಡ್ಸ್ ಇವತ್ತು. ಹಳ್ಳಿ ಕಡೆಯಲ್ಲೆಲ್ಲ ಏನಂದರೆ ಈ ರೀತಿ ಕೆಮ್ಮುಗ್ಲಾದರೆ ಮಳೆ ಬರುತ್ತೆ ಅಂತ ಹೇಳ್ತಾರೆ.
ಸೊ ಸದ್ಯಕ್ಕೆ ನನಗೆ ಈ ರೀತಿ ಜೋಡಿಸ್ಬೇಕು ಅಂತ ಅನ್ನಿಸ್ತು. ಸೊ ಈ ರೀತಿ ಒಂದು ಲೈನ್ ಫುಲ್ ಸೀರೆಗಳನ್ನ ಜೋಡಿಸ್ಕೊಂಡಿದ್ದೀನಿ. ಇವೆಲ್ಲ ಬಾರ್ಡ್ರ್ ಸೀರೆಗಳು. ಸೊ ನೆಕ್ಸ್ಟು ಇಲ್ಲಿ ಫ್ಯಾನ್ಸಿ ಸೀರೆಗಳಿದೆ ಒಂದೆರಡು ನಾಲ್ಕು. ಸೊ ಇವನ್ನು ಜೋಡಿಸ್ಕೋಬೇಕು, ಜೋಡಿಸ್ತೀನಿ. ಹಾಂ, ಸದ್ಯಕ್ಕೆ ಇಷ್ಟ ಫ್ರೆಂಡ್ಸ್ ನನ್ನ ಹತ್ರ ಇರೋ ಸೀರೆಗಳು. ಸೊ ಜೋಡಿಸಿದ್ದೀನಿ. ಈ ಕಡೆ ಸೈಡ್ಗೆ ಡ್ರೆಸ್ಗಳನ್ನೆಲ್ಲ ಜೋಡಿಸ್ತೀನಿ ನಂದು.
ಸೊ ನಿನ್ನೆ ಅಷ್ಟೇ ಫ್ರೆಂಡ್ಸ್ ಕೆಲಸ ಮಾಡಲಿಕ್ಕಾಗಿದ್ದು, ಜೋಡಿಸ್ಕೊಳಕ್ಕಾಗಿದ್ದು. ಸೊ ಅದನ್ನು ಅಲ್ಲಿಗೆ ನಿಲ್ಲಿಸ್ಬಿಟ್ಟು ರಾತ್ರಿ ಅಡುಗೆ ಮಾಡಿ ಎಲ್ಲ ಊಟ ಗೀಟ ಎಲ್ಲ ಮಾಡಿದ್ವಿ. ಸೊ ಅಪ್ಪಾಜಿ ಅಮ್ಮನ ಬಿಟ್ಟು ಬರೋಕ್ಕೆ ಅಂತ ಹೋದಾಗ ಮೆಕ್ಕೆಜೋಳ ತಂದಿದ್ರು. ಸೊ ಅದನ್ನು ಸುಟ್ಕೊಂಡು ಸೂಪರ್ ಡೂಪರ್ ಆಗಿರೋ ಒಂದು ಸೀರಿಯಲ್ ಬರ್ತಾಯಿತ್ತು ಯೂಟ್ಯೂಬಲ್ಲಿ. ಸೊ ಈ ಸೀರಿಯಲ್ನ ನೋಡ್ಕೊತ ಇವತ್ತಿನ ದಿನನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you.